ನಮಸ್ಕಾರ ಸ್ನೇಹಿತರೆ, ಬನ್ನಿ ಈಗ ಈ ಆವಲು ಆವಲ್ ಬೆಟ್ಟ ಏನಿದೆ ಇದ್ರ ಬಗ್ಗೆ ಒಂದು ಶಾರ್ಟಾಗಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ಶ್ರಾವಣ ಮಾಸದಲ್ಲಿ ಒಕ್ಕಲಿಗರು ಇರ್ತಾರಲ್ಲ, ಅಂದರೆ ಸಾಕಷ್ಟು ಶ್ರಾವಣ ಮಾಸದ ಒಕ್ಕಲಿಗರು ಅಂತ ಹೇಳಿದ್ರೆ ಸಾಕಷ್ಟು ಮನೆತನದವ್ರಿಗೆ ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಮನೆ ದೇವರಾಗಿರ್ತಾರೆ. ಅಂಥವರು ಈ ಒಂದು ಶ್ರಾವಣ ಶನಿವಾರ ತುಂಬ ವಿಜೃಂಭಣೆಯಿಂದ ತುಂಬ ಭಕ್ತಿಪೂರ್ವಕವಾಗಿ ಈ ಒಂದು ದಿನಾನ ಆಚರಣೆ ಮಾಡ್ತಾರೆ. ಈ ನಾಲ್ಕು ಶ್ರಾವಣ ಶನಿವಾರ ಏನಿದೆ ತುಂಬಾ ಚೆನ್ನಾಗಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಈ ಆವಲ್ ಬೆಟ್ಟದಲ್ಲಿ ಅಷ್ಟೇ, ಈ ನಮ್ಮ ಫ್ಯಾಮಿಲಿನವ್ರದ್ದು ನಮ್ಮ ತಾಯಿ ಮನೆ ಕಡೆಯವ್ರದ್ದಾಗಿರೋದ್ರಿಂದ ಪ್ರತಿ ವರ್ಷದಲ್ಲಿ ಮೊದಲನೇ ಶನಿವಾರ ಇಲ್ಲಿಗೆ ಬರ್ತೀವಿ ನಾವೆಲ್ಲನೂ. ಈ ಒಂದು ಆವಲ್ ಬೆಟ್ಟ ಏನಿದೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರಿರೋದು. ಇದು ಒಂದು ಧಾರ್ಮಿಕವಾದ ಕ್ಷೇತ್ರ. ಇದು ಆವಲ್ ಬೆಟ್ಟನ ಧೇನುಗಿರಿ ಕ್ಷೇತ್ರ ಅಂತ ಕೂಡ ಕರೀತಾರೆ. ಇದೊಂದು ಧಾರ್ಮಿಕವಾಗಿರುವಂತಹ ಕ್ಷೇತ್ರ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದು ಒಂದು ಟ್ರೆಕ್ಕಿಂಗ್ ಮಾಡೋರಿಗೆ ಅಥವಾ ಇದು ಪ್ರವಾಸಿ ತಾಣವಾಗಿ ಕೂಡ ಇದು ಮಾರ್ಪಾಟಾಗಿದೆ. ಈಗ ವೀಕೆಂಡ್ಸಲ್ಲಿ ಎಲ್ಲ ತುಂಬ ಜನ ಇಲ್ಲಿಗೆ ಇವಾಗ ಇತ್ತೀಚೆಗೆ ತುಂಬ ಒಂದು ಪ್ರಚಲಿತವಾಗಿ ಇದು ಇರೋದ್ರಿಂದ ಎಲ್ಲ ದೂರ ದೂರಗಳಿಂದ ಎಲ್ಲ ಬರ್ತಾರೆ ಇಲ್ಲಿಗೆ. ವೀಕ್ಲಿ ಒನ್ಸು ಬರ್ತಾರೆ, ವೀಕ್ ಡೇಸಲ್ಲಿ ಎಲ್ಲ ಬರ್ತಾರೆ. ಆಮೇಲೆ ಸಾಯಂಕಾಲ ಐದು ಐದೂವರೆ ಆರು ಗಂಟೆ ಮೇಲೆ ಇಲ್ಲಿ ದೇವಸ್ಥಾನ ಓಪನ್ ಇರೋದಿಲ್ಲ. ಈ ಶನಿವಾರ ನೀವು ನೋಡಿದ್ರಲ್ಲ ದೇವಸ್ಥಾನದಲ್ಲಿ ಯಾವ ರೀತಿಯಾಗಿ ಜನ ಇದ್ದರು ಅಂತ. ನಾಲ್ಕು ಶನಿವಾರ ಕೂಡ ಇದೇ ರೀತಿಯಾಗಿ ಜನ ಬರ್ತಾರೆ. ಸುತ್ತ ಊರುಗಳಿಂದ ಎಲ್ಲ ಕೂಡ ಇಲ್ಲಿಗೆ ಬರ್ತಾರೆ. ಇದು ಒಂದು ನಮ್ಮೊಂದು ದೊಡ್ಡಬಳ್ಳಾಪುರದಿಂದ ಇದು ಅರವತ್ತೇಳು ಕಿಲೋಮೀಟ್ರ್ ದೂರದಲ್ಲಿದೆ. ಮೊದಲಿಗೆ ನಾವೆಲ್ಲ ಚಿಕ್ಕ ಹುಡುಗರಾಗಿರೋವಾಗ ನಡ್ಕೊಂಡು ಬರ್ತಾಯಿದ್ವಿ ಕೆಳಗಡೆಯಿಂದ. ಆ ರೋಡುಗಳ ವ್ಯವಸ್ಥೆ ಎಲ್ಲ ಏನೂ ಇರಲಿಲ್ಲ. ಇವಾಗ ರೋಡುಗಳೆಲ್ಲ ಆಗಿದೆ. ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ನಾವು ಸೀದಾ ಮೇಲ್ಗಡೆ ಗಾಡಿನಲ್ಲಿ ಬರ್ಬೋದು. ಮೊದಲಿಗೆಲ್ಲ ನಾವು ಚಿಕ್ಕ ಹುಡುಗರಾಗಿರೋವಾಗ ಹತ್ತು ಒಂದು ಹದಿನೈದು ವರ್ಷದ ಹಿಂದ್ಗಡೆ ನಾವೆಲ್ಲ ಕೆಳಗಡೆಯಿಂದ ನಡ್ಕೊಂಡೇ ಬರ್ತಾಯಿದ್ದಿದ್ದು. ಆಮೇಲೆ ಈ ಒಂದು ಧೇನುಗಿರಿ ಕ್ಷೇತ್ರದ ಬಗ್ಗೆ ಯಾಕೆ ಇದೊಂದು ಕ್ಷೇತ್ರ ಇಷ್ಟು ಪ್ರೇಮ್ ಪ್ರಸಿದ್ಧಿ ಹೊಂದಿದೆ ಅನ್ನೋದ್ರ ಬಗ್ಗೆ ಪುರಾಣಗಳಲ್ಲಿ ಕೆಲವೊಂದು ಇತಿಹಾಸ ಇದೆ ನೋಡಿ. ಕ್ಷೀರ ಸಮುದ್ರನ ಮಂಥನ ಮಾಡಿದಾಗ ಈ ಒಂದೊಂದಾಗಿ ವಸ್ತುಗಳು, ಅನೇಕ ವಸ್ತುಗಳು ಬಂದಾಗ ಕಾಮಧೇನು ಕೂಡ ಬಂದಾಗ ಕಾಮಧೇನು ಹೊರಗಡೆ ಬಂದಾಗ ಮೊದಲನೇ ಹೆಜ್ಜೆ ಬಂದು ಈ ಒಂದು ಕ್ಷೇತ್ರದಲ್ಲಿ ಹೆಜ್ಜೆ ಇಟ್ಟಿರೋದು ಅಂತ ಒಂದು ಇದಿದೆ, ಕತೆ ಇದೆ. ಈಗಲೂ ಕೂಡ ಅಲ್ಲಿ ಗುರ್ತಿದೆ ಅಂತ ಹೇಳ್ತಾರೆ, ಅದ್ರದ್ದು ಗುರ್ತೇನಿದೆ ಅಂತ ಹೇಳ್ತಾರೆ. ಅದಕ್ಕಾಗಿ ಇದಕ್ಕೆ ಧೇನುಗಿರಿ ಕ್ಷೇತ್ರ ಅಂತ ಹೆಸರು ಬಂದಿದೆ. ಈ ಒಂದು ಯೋಗನ ಯೋಗ ಅಲ್ಲ, ಲಕ್ಷ್ಮೀ ನರಸಿಂಹಸ್ವಾಮಿ ಇಲ್ಲಿ ನೆಲೆಸಿರೋದು. ಇಲ್ಲಿ ಮೂಲ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ. ಯಾಕೆ ಅವರು ಇಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರೆ, ಹಿರಣ್ಯಕಶಿಪುದು ಏನಿದೆ, ಹಿರಣ್ಯಕಶಿಪುನ ಸಂಹಾರ ಮಾಡಿದ್ಮೇಲೆ ಲಕ್ಷ್ಮೀ ನರಸಿಂಹ ತುಂಬ ಒಂದು ಕೋಪ ಕೋಪಾವೇಶದಿಂದ ಇದ್ದಾಗ ಈ ದೇವರುಗಳೆಲ್ಲ ಸೇರಿಕೊಂಡು ಆತನನ್ನು ಒಂದು ಅವನ ಕೋಪನ ಶಮನ ಮಾಡೋದಕ್ಕೆ ಶಕ್ತಿ ದೇವತೆ ಹತ್ರ ಹೋದಾಗ ಆ ಒಂದು ಚೆಂಚುಲಕ್ಷ್ಮಿ ಅವತಾರವಾಗಿ ಆ ಅಮ್ಮ ಲಕ್ಷ್ಮೀ ದೇವರು ಚೆಂಚುಲಕ್ಷ್ಮಿ ಅವತಾರವಾಗಿ ಆತನನ್ನು ಕಂಡಾಗ ಆತ ಆಕೆಯಲ್ಲಿ ಮೋಹಗೊಂಡು ತನ್ನ ಕೋಪನೆಲ್ಲ ಶಮನ ಮಾಡಿಕೊಂಡು ಇಲ್ಲಿ ನೆಲೆ ಊರ್ದ ಅಂತ ಹೇಳ್ತಾರೆ. ಇದರಿಂದ ಕೋಪಗೊಂಡ ಲಕ್ಷ್ಮಿ ಕೂಡ ಅವನ ಜೊತೆಗೆ ಬರ್ತಾರೆ. ಆದರೆ ಲಕ್ಷ್ಮೀದೇವಿ ಈತನ ಜೊತೆ ಎಲ್ಲ ದೇವಸ್ಥಾನದ ಮೇಲ್ಗಡೆ ಸಪ್ರೇಟಾಗಿರೋ ಇದೆ ದೇವಸ್ಥಾನ, ನೋಡಿದ್ರಲ್ಲ, ಮೇಲ್ಗಡೆ ಇದೆ ಲಕ್ಷ್ಮೀ ದೇವಸ್ಥಾನ. ಇದು ಈತನೊಂದಿಗೆ ಪೂಜೆ ಮಾಡಿಸ್ಕೊತಾ ಇರೋದು ಚೆಂಚು ಲಕ್ಷ್ಮಿ. ಲಕ್ಷ್ಮೀ ನರಸಿಂಹ ಕೆಳಗಡೆ ಇದ್ದಾರೆ, ಲಕ್ಷ್ಮೀ ದೇವರು ಮೇಲಿದ್ದಾರೆ. ಇದು ಒಂದು ಈ ದೇವಸ್ಥಾನದ ಒಂದು ಪುರಾಣವಾಗಿ ಹಿನ್ನೆಲೆ ಇದು. ಈ ದೇವಸ್ಥಾನಕ್ಕೆ ಮೇಲಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಒಟ್ಟು ಮುನ್ನೂರೈವತ್ತು ಮೆಟ್ಲಿದೆ. ಮುನ್ನೂರೈವತ್ತು ಮೆಟ್ಲಲ್ಲಿ ಇನ್ನೂರು ಮೆಟ್ಲು ಯೋಗ ನರ್ ನಾನು ಪದೇ ಪದೇ ಯೋಗ ನರಸಿಂಹ ಅಂತ ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಇನ್ನೂರು ಮೆಟ್ಲು ಹತ್ತಬೇಕು ನಾವು. ಇನ್ನು ನೂರೈವತ್ತು ಮೆಟ್ಲು ಹತ್ತು ಮೇಲ್ಗಡೆಗೆ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಅಲ್ಲಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರಾದರೂ ಬರೋರಿದ್ದರೆ ಬನ್ನಿ. ಶ್ರಾವಣ ಮಾಸದಲ್ಲಿ ತುಂಬ ವಿಶೇಷವಾಗಿ ಪೂಜೆಗಳು ಮಾಡ್ತಾರೆ. ತುಂಬ ವಿಶೇಷವಾಗಿ ಇಲ್ಲಿ ಒಂದು ವಾತಾವರಣ ಏನಿದೆ ತುಂಬ ಸುಂದರವಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಡೇನ ಆರಾಮಾಗಿ ಇಲ್ಲಿ ಬರ್ಬೋದು. ಧಾರ್ಮಿಕ ಕ್ಷೇತ್ರನೂ ಅದು, ಪ್ರವಾಸಿ ತಾಣನೂ ಅದು ಸ್ನೇಹಿತರೆ. ಇದು ಒಂದು ಈ ಒಂದು ಆವಲ್ ಬೆಟ್ಟದ ಒಂದು ಒಂದು ಕತೆ. ಆದರೆ ಇಲ್ಲಿ ತುಂಬ ಹೆಚ್ಚು ತೆಲುಗಿನ ಒಂದು ಭಾಷೆ ತುಂಬ ಹೆಚ್ಚಾಗಿದೆ. ಯಾಕೆಂದರೆ ಸುತ್ತಮುತ್ತ ಇರೋರೆಲ್ಲನೂ ಸ್ವಲ್ಪ ತೆಲುಗಿನವ್ರು, ಆಂಧ್ರ ಬಾರ್ಡ್ರ್ನಲ್ಲಿರೋದ್ರಿಂದ ತೆಲುಗಿನವ್ರು ಇಲ್ಲಿರೋದಕ್ಕೆ ಆವಲ್ಕೊಂಡ ಅಂತ ಇದಕ್ಕೆ ಹೆಸರು ಬಂದಿದೆ. ಯಾವಾಗಲೂ ಇಲ್ಲಿ ಹಸು ಮೇಯ್ಸಕ್ಕೆ ಬರ್ತಾ ಇರೋರೆಲ್ಲ ತೆಲುಗು ಮಾತಾಡ್ತಾಯಿದ್ರು, ಹಾಗಾಗಿ ಇದನ್ನು ಆವಲ್ಕೊಂಡ ಅಂತ ಹೆಸರಿದೆ. ಆವಲ್ ಬೆಟ್ಟ, ಆವಲ್ಕೊಂಡ, ಆಮೇಲೆ ಆವಲ್ಕೊಂಡ ಸ್ವಾಮಿ ಅಂತಂದರೆ ಲಕ್ಷ್ಮೀ ನರಸಿಂಹಸ್ವಾಮಿ, ಧೇನುಗಿರಿ ಕ್ಷೇತ್ರ. ಇದು ಒಂದು ಆವಲ್ ಬೆಟ್ಟದ ಬಗ್ಗೆ ನಾನು ಕಿರುಮಾತುಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇಲ್ಲೆಲ್ಲ ನಾವು ಬೆಳಗ್ಗೆ ಬಂದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಇಲ್ಲೇ ಸಾಯಂಕಾಲ ಹೋಗ್ತೀವಿ. ಇದು ಒಂದು ಶ್ರಾವಣ ಮೊದಲನೇ ಶ್ರಾವಣ ಶನಿವಾರದ ವಿಶೇಷವಾಗಿರುವಂತಹ ಆ ಪೂಜೆ ಹಾಗೂ ಇದೊಂದು ವ್ಲಾಗ್ ಆಗಿತ್ತು ಫ್ರೆಂಡ್ಸ್.
ವಿಡಿಯೋ ತಲೆ ಬಗ್ಗಿಸ್ಬಿಟ್ಟಿದ್ದೀರಾ. ಈ ಕಡೆ ಹಾಕಿ ಬಿಡಿ.